ಅಜ್ಜಿ, ಹಸಿವು ಅಂತ ಬಂದವರಿಗೆ ಏನು ಕೊಡದೇ ಇದ್ರೆ ದೇವರು ಶಾಪ ಕೊಡ್ತಾನಾ?
ನಿಜ ಪುಟ್ಟ, ಹಸಿವು ನೀರಡಿಕೆ ಅಂತ ಬಂದವರಿಗೆ ಏನೂ ಕೊಡದೆ ಹಾಗೆ ಕಳುಹಿಸಿದ್ರೆ ರಾಜಶ್ವೇತ ಅನ್ನೋ ರಾಜನ ಕತೆ ನಮ್ದಾಗತ್ತೆ ಅಷ್ಟೇ.
ಯಾರಜ್ಜಿ ಆ ರಾಜಶ್ವೇತ? ಅವನಿಗೇನಾಗಿತ್ತು? ಅವನೇನು ಮಾಡ್ದ?
ಬಹಳ ಹಿಂದೆ ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನ ಮಧ್ಯ ಒಂದು ಚಂದದ ಸರೋವರ ಇತ್ತು. ಅಲ್ಲಿ ಯಾವಾಗಲೂ ಹಂಸಗಳು ಈಜಾಡ್ತಾ ಇದ್ವು. ಆ ಸರೋವರದ ಹತ್ರ ಒಂದು ಹಳೆಯ ಆಶ್ರಮ ಕೂಡ ಇತ್ತು. ಆದರೆ ಆಶ್ರಮದಲ್ಲಿ ಯಾರೂ ಇರ್ತಾ ಇರಲಿಲ್ಲ. ಆದರೂ ಕೂಡ ಅದು ತುಂಬ ಸ್ವಚ್ಛವಾಗಿತ್ತು. ಒಂದಿನ ಅಗಸ್ತ್ಯ ಅನ್ನೋ ಋಷಿ ಅದೇ ದಾರಿಯಲ್ಲಿ ಬರ್ತಾ ಇದ್ದಾಗ ಕತ್ತಲಾಗೋಯ್ತು. ಹಾಗಾಗಿ ಅವರು ಅದೇ ಆಶ್ರಮದಲ್ಲಿ ಆ ರಾತ್ರಿ ಉಳಿದುಕೊಂಡ್ರು. ಮರುದಿನ ಎದ್ದು ಸರೋವರದ ಕಡೆ ಹೊರಟಾಗ ಅಲ್ಲಿ ದಷ್ಟಪುಷ್ಟವಾಗಿರೋ ಒಂದು ಹೆಣವನ್ನು ನೋಡಿದ್ರು. ಅದನ್ನು ನೋಡಿ ಅಗಸ್ತ್ಯರಿಗೆ ಆಶ್ಚರ್ಯ ಆಯಿತು. ಅವರು ಆ ಹೆಣ ಯಾರದ್ದಿರಬಹುದು ಅಂತ ಯೋಚಿಸ್ತಾ ಇದ್ದಾಗ ಆಕಾಶದಿಂದ ಒಂದು ಚಂದದ ವಿಮಾನ ಸರೋವರದಲ್ಲಿ ಇಳೀತು. ಅದರಿಂದ ಒಬ್ಬ ಸುಂದರವಾದ ಮನುಷ್ಯ ಇಳಿದು ಸರೋವರದಲ್ಲಿ ಸ್ನಾನ ಮಾಡಿ ಅಲ್ಲಿತ್ತಲ್ವಾ ದಷ್ಟಪುಷ್ಟ ಹೆಣ, ಆ ಹೆಣದ ಮಾಂಸವನ್ನು ತಿನ್ನೋಕೆ ಶುರು ಮಾಡ್ದ. ಹೊಟ್ಟೆ ತುಂಬಿದ ಮೇಲೆ ಮತ್ತೆ ತಾನು ಬಂದಂತಹ ವಿಮಾನದ ಹತ್ರ ಹೊರಟ. ಆಗ ಕುತೂಹಲ ತಡೆಯೋಕೆ ಆಗದೆ ಅಗಸ್ತ್ಯರು ಅವನ ಹತ್ರ ಬಂದು, ನೋಡಲಿಕ್ಕೆ ದೇವತೆಯ ಹಾಗೆ ಕಾಣ್ತಾ ಇದ್ದೀಯಾ, ಹೆಣದ ಮಾಂಸವನ್ನು ಯಾಕೆ ತಿಂದೆ ಅಂತ ಕೇಳಿದರು. ಆಗ ರಾಜ ತನ್ನ ಕಥೆಯನ್ನು ಹೇಳೋಕೆ ಶುರು ಮಾಡ್ದ. ಅವನ ಹೆಸರು ರಾಜಶ್ವೇತ. ವಿದರ್ಭ ದೇಶದ ರಾಜನಾಗಿದ್ದ. ಬಹಳ ವರ್ಷಗಳ ಕಾಲ ರಾಜ್ಯಭಾರ ಮಾಡಿದ ಅವನಿಗೆ ಕಾಡಿಗೆ ಹೋಗಿ ತಪಸ್ಸು ಮಾಡುವಂತಹ ಇಚ್ಛೆ ಉಂಟಾಯಿತು. ಹಾಗಾಗಿ ತನ್ನ ತಮ್ಮ ಸುರಥ ಎಂಬುವವನಿಗೆ ಪಟ್ಟ ಕಟ್ಟಿ ಅವನು ತಪಸ್ಸು ಮಾಡಲಿಕ್ಕೆ ಅಂತ ಕಾಡಿಗೆ ಹೋದ. ಬಹಳ ವರ್ಷಗಳ ತನಕ ಕಠಿಣ ತಪಸ್ಸು ಮಾಡಿದಂತಹ ರಾಜಶ್ವೇತನಿಗೆ ಬ್ರಹ್ಮ ಇರುವ ಲೋಕ ಸಿಕ್ತು. ಆದರೆ ಅಲ್ಲಿಗೆ ಹೋದ್ಮೇಲೆ ಅವನಿಗೆ ಹಸಿವು ಮತ್ತು ಬಾಯಾರಿಕೆಯನ್ನು ತಡೆಯೋಕೆ ಆಗಲೇ ಇಲ್ಲ. ಹಾಗೆ ಬ್ರಹ್ಮಲೋಕದಲ್ಲಿ ಅವನಿಗೆ ತಿನ್ನೋಕೆ ಕುಡಿಯೋಕೆ ಏನೂ ಸಿಗಲಿಲ್ಲ. ಅದಕ್ಕೆ ಅವನು ಸೀದಾ ಬ್ರಹ್ಮದೇವರ ಹತ್ರ ಹೋಗಿ ಈ ಬಗ್ಗೆ ವಿಚಾರಿಸ್ದ. ಆಗ ಬ್ರಹ್ಮ, ನೀನು ಭೂಮಿಯಲ್ಲಿ ಇದ್ದಾಗ ರಾಜನಾಗಿದ್ದರೂ ಸಹ ಯಾರಿಗೂ ಏನನ್ನೂ ದಾನ ಮಾಡಲಿಲ್ಲ, ಹಸಿವು ಅಂತ ಬಂದವರಿಗೆ ಊಟ ಹಾಕಲಿಲ್ಲ, ಬೇಡುತ್ತಾ ಬಂದವರನ್ನೂ ಹಾಗೆ ಕಳುಹಿಸುತ್ತಿದ್ದೆ. ಹಾಗಾಗಿ ನಿನಗೆ ಇಲ್ಲಿಯೂ ಕೂಡ ಏನೂ ಸಿಗೋದಿಲ್ಲ ಅಂತ ಹೇಳ್ದ. ಆಗ ರಾಜಶ್ವೇತ ಬ್ರಹ್ಮನ ಹತ್ರ ಕೈ ಮುಗಿದು, ನನಗೆ ಹಸಿವು ತಡೆಯೋಕೆ ಆಗ್ತಿಲ್ಲ, ಏನನ್ನಾದರೂ ಕೊಡು ಅಂತ ಕೇಳ್ಕೊಂಡ.
ಬ್ರಹ್ಮ, ನೀನು ತಿಂದರೂ ಮುಗಿದು ಹೋಗದೇ ಇರುವಂತಹ, ಅಂದರೆ ಖಾಲಿನೇ ಆಗದೇ ಇರುವಂತಹ ನಿನ್ನ ಹೆಣವನ್ನೇ ಪ್ರತಿದಿನ ತಿಂದು ನಿನ್ನ ಹೊಟ್ಟೆಯನ್ನು ತುಂಬಿಸಿಕೊಂಡು ಬಾ ಅಂತ ಹೇಳ್ದ. ಅದಕ್ಕೆ ಅವನು ತಾನು ಸಾಯೋಕ್ಕೂ ಮೊದಲು ತಪಸ್ಸು ಮಾಡ್ತಾ ಇದ್ನಲ್ವಾ, ಅದೇ ಜಾಗಕ್ಕೆ ಬಂದು ಅಲ್ಲಿದ್ದ ತನ್ನ ಹೆಣದ ಮಾಂಸವನ್ನೇ ತಿಂದು ಹೊಟ್ಟೆಯನ್ನು ತುಂಬಿಸ್ಕೊಳ್ತಾ ಇದ್ದ. ನೋಡಿದ್ಯಾ ಮಗು, ಯಾರಿಗೂ ಏನನ್ನೂ ಕೊಡದೇ ಇರುವವ ರಾಜನಾದ್ರೇನು ಸನ್ಯಾಸಿಯಾದ್ರೇನು, ಅವನಿಗೆ ಶಿಕ್ಷೆ ತಪ್ಪಿದ್ದಲ್ಲ.
ಹೌದಲ್ವಾ ಅಜ್ಜಿ? ನಾನಂತೂ ಆ ರಾಜಶ್ವೇತನ್ ಥರ ಆಗಲ್ಲಪ್ಪ. ನಮ್ಮ ಅಜ್ಜಿ ಹೇಳಿದ ಕತೆ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.